ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, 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 ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ. ಈಗ ನಮ್ಮ ರೈತರನ್ನ ಉದ್ದೇಶಿಸಿ ಸ್ವಂತ ಸಾಹಿತ್ಯದಲ್ಲಿ ರಚಿಸಿದ್ದಾರೆ. ಈಗ ಅದನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ.
ಬೆಳೆಗಾರ ಒಂದು ಹೋರಾಟ ಏನಿದೆ ಅದು ಬೆಳಗಾವಿಗೆ ಮಾತ್ರ ಸೀಮಿತ ಆಗಿಲ್ಲ. ಇದು ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಎಲ್ಲ ಭಾಗಕ್ಕೂ ಇವತ್ತು ವಿಸ್ತರಿಸ್ತಾ ಇದೆ. ನಮ್ಮ ಬೇಡಿಕೆಯಂತೆ 3500 ದರವನ್ನು ಸರ್ಕಾರ ಆಗಲಿ ಕಾರ್ಖಾನೆ ಆಗಲಿ ನಿಗದಿ ಮಾಡೋ ತನಕ ನಮ್ಮ ಹೋರಾಟ ನಿರಂತರವಾಗಿ ಮುಂದುವರಿತದೆ. ಅದರ ಸಾಂಕೇತಿಕವಾಗಿ ಇವತ್ತು ಅಥಣಿಯಲ್ಲಿ ಕೂಡ ಮುಂದುವರಿತಾ ಇದೆ. ನಮ್ಮ ಬೇಡಿಕೆಯಂತೆ ಸರ್ಕಾರ ಆಗಲಿ ಕಾರ್ಖಾನೆ ಆಗಲಿ ಸ್ಪಂದಿಸಿ ಆದಲ್ಲಿ ನಾವು ಹೋರಾಟವನ್ನು ಹಿಂತೆಗೆದುಕೊಳ್ತೀವಿ. ಈಗೇನು ಗುಡ್ಲಾಪುರ ಕ್ರಾಸ್ನಲ್ಲಿ ಸುಮಾರು 6ನೇ ದಿನಕ್ಕೆ ಇವತ್ತು ಹೋರಾಟ ಕಾಲಿಟ್ಟಿದೆ. ಅದರ ಮುಂದುವರಿದ ಭಾಗವಾಗಿ ಅಥಣಿಯಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ಈಗಾಗಲೇ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಈ ಹೋರಾಟ ಬರೀ ತಾಲೂಕು ಮಟ್ಟದಲ್ಲಿ ಮಾತ್ರ ನಡೀತಿದೆ ಅಂತ ತಿಳ್ಕೊಬೇಡಿ. ಇನ್ನು ಮುಂದಿನ ಹೋರಾಟವನ್ನು ಪ್ರತಿ ಹಳ್ಳಿಗಳ ಮಟ್ಟದಲ್ಲಿ ನಾವು ಕೊಂಡೊಯ್ತಕ್ಕಂಥ ತೀರ್ಮಾನವನ್ನು ಈಗಾಗಲೇ ನಮ್ಮ ಸಂಘದ ಎಲ್ಲ ಮುಖಂಡರು ಕೂಡ ತೀರ್ಮಾನ ಮಾಡಿದ್ದೇವೆ. ಆದಷ್ಟು ಬೇಗ ದರವನ್ನು ನಿಗದಿ ಮಾಡಿ ಕಾರ್ಖಾನೆಗಳು ಚಾಲೂ ಆಗಲಿ ಅನ್ನುವಂಥ ಉದ್ದೇಶವನ್ನು ನಾವೆಲ್ಲ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಲಿಕ್ಕೆ ಪ್ರಯತ್ನ ಪಡ್ತೀವಿ. ಶಿವಾನಂದ ಕೋತ್, ರೈತ ಮುಖಂಡರು, ಅಥಣಿ.
ಗುರ್ಲಾಪುರ ಕ್ರಾಸ್ನಲ್ಲಿ ನಮ್ಮ ಎಲ್ಲ ರೈತ ಸಂಘದ ಸದಸ್ಯರು ಬೆಂಬಲ ಬೆಲೆಗಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಕಳೆದ ಐದಾರು ದಿನಗಳಿಂದ ಈ ಕುಡ್ಡು ಸರ್ಕಾರ, ಕಿವುಡು ಸರ್ಕಾರ, ಮೂಕು ಸರ್ಕಾರ ಐದಾರು ದಿನಗಳು ಕಳೆದರೂ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಲು ಯಾವುದೇ ಒಬ್ಬ ಜಿಲ್ಲಾ ಉಸ್ತುವಾರಿಗಳಾಗಲಿ, MPಗಳಾಗಲಿ ಅಥವಾ ಶಾಸಕರಾಗಲಿ ಆ ಸ್ಥಳಕ್ಕೆ ಬರ್ತಾ ಇಲ್ಲ. ನಮ್ಮ ಬೇಡಿಕೆ ಇಷ್ಟೇ, ರೈತ ಒಂದು ವರ್ಷದೊಳಗೆ ತಾನು ಕಷ್ಟಪಟ್ಟು ಬೆಳೆದಂಥ ಬೆಳೆಗೆ ಬೆಂಬಲವನ್ನು ಕೇಳ್ತಿದ್ದಾನೆ ಹೊರತಾಗಿ ಯಾವುದೇ ಒಂದು ಭಿಕ್ಷೆಯನ್ನು ನಾವು ಕೇಳ್ತಾ ಇಲ್ಲ. ಎಲ್ಲಿವರೆಗೆ 3500 ರೂಪಾಯಿ ಸರ್ಕಾರ ನಮಗೆ ಬೆಂಬಲ ಬೆಲೆಯನ್ನು ಕೊಡೋದಿಲ್ಲ ಅಲ್ಲಿವರೆಗೆ ಈ ಹೋರಾಟ ನಿರಂತರವಾಗಿರ್ತದೆ. ಇದರ ಬಗ್ಗೆ ಸರ್ಕಾರ ಎಚ್ಚರಿಕೆ ವಹಿಸಬೇಕು. ಒಮ್ಮೆ ರೈತ ಸಿಡಿದ ಅಂತಂದರೆ ಹಳ್ಳಿ ಮಟ್ಟದಲ್ಲಿ ಆಗಲಿ, ಯಾವುದೇ ಒಂದು ತಾಲೂಕಾ ಮಟ್ಟದಲ್ಲಾಗಲಿ ಈ ಹೋರಾಟವನ್ನು ನಾವು ಬೆಂಗಳೂರುವರೆಗೂ ಕರೆದೊಯ್ಯುವವರೆಗೆ ಬಿಡೋದಿಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀವಿ.